ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಪ್ರಿಯ ವೀಕ್ಷಕರೇ, ಇಂದಿನ ರಾಶಿ ಭವಿಷ್ಯಕ್ಕೆ ಸ್ವಾಗತ. ಮೇಷರಾಶಿ. ಹಿರಿಯರ ಆಶೀರ್ವಾದದಿಂದ ನಿಮಗೆ ಒಳ್ಳೆಯದಾಗಲಿದೆ. ವ್ಯಾವಹಾರಿಕವಾಗಿ ಮುನ್ನಡೆ ಸಿಗಲಿದೆ. ಹಳೆಯ ಸ್ನೇಹಿತರ ಪುನರ್ಮಿಲನದಿಂದ ಅನುಕೂಲವಿದೆ. ವಿದ್ಯಾರ್ಥಿಗಳಿಗೆ ಯಶಸ್ಸಿದೆ. ಮನೋ ನಿಗ್ರಹವಿರಲಿ. ಮಾತೆಯರು ಆರೋಗ್ಯದ ಬಗ್ಗೆ ಗಮನ ಹರಿಸಿ. ದೂರದ ಪ್ರಯಾಣದ ಬಗ್ಗೆ ಚಿಂತಿಸಿ ನಿರ್ಧರಿಸಿ. ಲಲಿತಾ ಸಹಸ್ರನಾಮ ಪಠಣೆ ಮಾಡಿ. ವೃಷಭ ರಾಶಿ. ಹಿಂದೆ ಮಾಡಿದ ತಪ್ಪು ಈ ದಿನ ಹಿಂಸಿಸಬಹುದು. ಆರೋಗ್ಯಕ್ಕಿಂತ ಹೆಚ್ಚಾಗಿ ಸೋಮಾರಿತನ ಕಾಡಲಿದೆ. ಮಾಂತ್ರಿಕ ದೋಷ ನಿಮ್ಮನ್ನು ಕಾಡಬಹುದು. ನಿತ್ಯದ ಕರ್ತವ್ಯವನ್ನು ಸರಿಯಾಗಿ ಮಾಡಿ. ನೀವು ನಂಬಿದ ದೇವರಿಂದ ರಕ್ಷಣೆ ಇದೆ. ಮನಸ್ಸು ಸ್ಥಿರವಾಗಿರಲಿ, ದ್ವೇಷ ಬೇಡ. ಮಾರುತಿಯನ್ನು ಪ್ರಾರ್ಥನೆ ಮಾಡಿ. ಮಿಥುನ ರಾಶಿ. ವೃತ್ತಿ ಅಥವಾ ವಿದ್ಯಾ ಕ್ಷೇತ್ರದಲ್ಲಿ ಜಾಗರೂಕರಾಗಿರಿ. ವಿನಾಕಾರಣ ದೊಡ್ಡ ತಪ್ಪಿಗೆ ಅವಕಾಶವಿದೆ. ಸರಿ ತಪ್ಪುಗಳ ಬಗ್ಗೆ ಯೋಚಿಸಿ, ಮಿತ್ರರೊಂದಿಗೆ ಚರ್ಚಿಸಿ. ಅಹಂಕಾರ ಮತ್ತು ಸ್ವನಿರ್ಧಾರ ಒಳಿತಲ್ಲ. ಪೋಷಕರಿಗೆ ದುಃಖದಾಯಕರಾಗುತ್ತೀರಿ. ಎಲ್ಲ ಅನುಕೂಲವಿರುವಾಗ ಮೌನವಾಗಿರುವುದು ಒಳಿತು. ದುರ್ಗಾರಾಧನೆ ಮಾಡಿ. ಕಟಕ ರಾಶಿ. ಸ್ಥಿರಾಸ್ತಿಯ ವಿಚಾರದಲ್ಲಿ ಮನಸ್ಸಿಗೆ ಸಮಾಧಾನವಿದೆ. ಕಾನೂನಿನ ವಿಚಾರದಲ್ಲಿ ಸ್ವಲ್ಪ ನಿಧಾನ ಬೇಸರವಾಗಬಹುದು. ತಾಳ್ಮೆಯಿಂದಿರಿ, ನಿಮಗೆ ಅನುಕೂಲದ ಸಮಯ. ಹಣಕಾಸಿನ ಸಮಸ್ಯೆಗಳು ಕಾಡದಿದ್ದರೂ ಮಾನಸಿಕ ಒತ್ತಡವಿರಲಿದೆ. ಬಂಧುಗಳಲ್ಲಿ ವಿರೋಧ ದ್ವೇಷಕ್ಕೆ ಕಾರಣವಾಗಬಹುದು. ಈಶ್ವರನ ಆರಾಧನೆ ಮಾಡಿ. ಸಿಂಹರಾಶಿ. ಬುದ್ಧಿವಂತಿಕೆಯಿಂದ ಮಾಡಿದ ಕೆಲಸದಲ್ಲಿ ಯಶಸ್ಸಿದೆ. ಹಲವರು ನಿಮ್ಮನ್ನು ಅನುಸರಿಸುತ್ತಾರೆ. ಸಮಾಜಕ್ಕೆ ಒಳಿತನ್ನು ಮಾಡಲು ಪ್ರಯತ್ನಿಸಿ, ಗೌರವವಿದೆ. ಭಗವಂತ ಎಲ್ಲವನ್ನು ಕೊಟ್ಟಿದ್ದಾನೆ, ಸದುಪಯೋಗವಾಗಲಿ. ನಿಮ್ಮ ಪ್ರತಿಭೆ ಸಾಮರ್ಥ್ಯದ ಗುಣಮಟ್ಟ ಉತ್ತಮವಾಗಿದೆ. ವೈಯಕ್ತಿಕ ವಿಚಾರಗಳಿಗೆ ಸ್ವಲ್ಪ ಸಮಯ ಕೊಡಿ. ಇಷ್ಟದೇವತಾ ಆರಾಧನೆ ಮಾಡಿ.
ಕನ್ಯಾ ರಾಶಿ. ಭೂಮಿ ಅಥವಾ ವಾಹನ ಖರೀದಿಗೆ ಒಳ್ಳೆಯ ಸಮಯ. ಸಹೋದರ ವರ್ಗದಿಂದ ಧನಲಾಭವಿದೆ. ಪರಿಶ್ರಮಕ್ಕೆ ತಕ್ಕ ವರಮಾನ. ವಿವಾಹ ವಿಚಾರ ಮುಂದೂಡಿಕೆ. ತಪ್ಪಿಗೆ ಪ್ರಾಯಶ್ಚಿತ್ತ, ದಂಡ ಕಟ್ಟಬೇಕಾದ ಪರಿಸ್ಥಿತಿ. ಇಂದು ಗೊಂದಲದ ಕೆಲಸ ಬೇಡ. ತ್ರಿಮೂರ್ತಿಗಳನ್ನು ಪ್ರಾರ್ಥನೆ ಮಾಡಿ. ತುಲಾರಾಶಿ. ಮನೆಯಲ್ಲಿ ನೆಮ್ಮದಿಯ ಜೀವನ ಸಿಗಲಿದೆ. ಹಣ ಹೂಡಿಕೆಯಲ್ಲಿ ಎಚ್ಚರಿಕೆ ವಹಿಸಿ. ಹಿತಶತ್ರುಗಳ ಕಾಟವಿರಬಹುದು. ಸ್ವಂತ ಕಾರ್ಯಕ್ಕೆ ಅಡ್ಡಿ ಬರಬಹುದು. ಬಂಧುಗಳಿಂದ ಅಪಮಾನ ಆಗಬಹುದು. ಸಾಲದ ಚಿಂತೆ. ಉತ್ತಮ ಕೆಲಸದ ನಿರ್ಧಾರ ಮಾಡುತ್ತೀರಿ. ಉಗ್ರ ನರಸಿಂಹ ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿ. ವೃಶ್ಚಿಕ ರಾಶಿ. ವಿನಾಕಾರಣ ಸ್ನೇಹಿತರ ಮಧ್ಯೆ ಕಲಹ ಉಂಟಾಗಬಹುದು. ಬೇರೆಯವರ ಕೆಲಸಕ್ಕೆ ಖರ್ಚಾಗಬಹುದು. ಇಂದು ಅಧಿಕ ತಿರುಗಾಟವಿರಲಿದೆ. ಅವಮಾನಕ್ಕೆ ಅವಕಾಶವಿದೆ, ತಪ್ಪಿಸಿ. ಆಕಸ್ಮಿಕ ದುಂದುವೆಚ್ಚ ಸಂಭವಿಸಬಹುದು. ಮಕ್ಕಳಿಗೆ ಹಿಂಸೆಯಾಗಬಹುದು, ಸರಿಪಡಿಸಿ. ಶಕ್ತಿ ದೇವತೆಯನ್ನು ಉಪಾಸನೆ ಮಾಡಿ. ಧನಸ್ಸು ರಾಶಿ. ಅಪಘಾತದ ಸಾಧ್ಯತೆ ಹೆಚ್ಚಾಗಿದೆ, ಎಚ್ಚರಿಕೆ ವಹಿಸಿ. ಕಾನೂನು ವಿಚಾರದಲ್ಲಿ ಹೋರಾಟ ಹಿನ್ನಡೆಯಾಗಬಹುದು. ನೀರಿನಿಂದ ದೂರವಿರಿ, ಜಲಕಂಟಕ ಎಂದು ಹೇಳಬಹುದು. ಕೈ ಹಾಕಿದ ಕೆಲಸಗಳು ಪೂರ್ಣವಾಗದೆ ಬೇಸರವಾಗಬಹುದು. ಬೇರೆಯವರ ವಿಚಾರಕ್ಕೆ ತಲೆ ಹಾಕಿ ಅವಮಾನಿತರಾಗಬೇಡಿ. ವಿದೇಶ ಪ್ರಯಾಣಕ್ಕೆ ಪ್ರಯತ್ನಿಸುತ್ತಿರುವವರಿಗೆ ಅನುಕೂಲ. ಮೃತ್ಯುಂಜಯ ಮತ್ತು ದುರ್ಗೆಯನ್ನು ಪ್ರಾರ್ಥನೆ ಮಾಡಿ. ಮಕರ ರಾಶಿ. ಇಂದು ಅಧಿಕ ಖರ್ಚಿನ ಸೂಚನೆ ಇದೆ. ಈ ದಿನ ಬಂಧುಗಳಿಂದ ಮೋಸವಾಗಬಹುದು. ಸ್ವಯಂಕೃತ ಅಪರಾಧದಿಂದ ಹಲವು ತಿರುವುಗಳಾಗಲಿದೆ. ಹಣಕಾಸಿನ ಅಡಚಣೆಯಾಗಬಹುದು. ಸ್ಥಿರಾಸ್ತಿ ಮಾರಾಟ ಸಾಧ್ಯತೆ ಇದೆ. ನಂಬಿಕೆ ದ್ರೋಹಕ್ಕೆ ಒಳಗಾಗುತ್ತೀರಿ. ನಾಗಾರಾಧನೆ ಮಾಡಿ ಅಥವಾ ಕ್ಷೇತ್ರದ ದರ್ಶನ ಮಾಡಿ.
ಕುಂಭರಾಶಿ. ಸಾಲದ ನೆರವು ಸಿಗಲಿದೆ. ಕುಟುಂಬದಲ್ಲಿ ವಾಗ್ಯುದ್ಧ ಬೇಸರವಾಗಬಹುದು. ಜೊತೆಯಲ್ಲಿ ಕೆಲಸ ಮಾಡುವವರಿಂದ ತೊಂದರೆಯಾಗಬಹುದು. ಯೋಗ್ಯರಲ್ಲದವರ ಸಹವಾಸ ಮಾಡಬೇಡಿ. ದಾಂಪತ್ಯದಲ್ಲಿ ಕಲಹ ಇರಲಿದೆ, ಸರಿಪಡಿಸಿಕೊಳ್ಳಿ. ರಾಧಾಕೃಷ್ಣರನ್ನು ವಿಶೇಷವಾಗಿ ಸುಗಂಧಭರಿತ ಹೂಗಳಿಂದ ಅಲಂಕರಿಸಿ ಪ್ರಾರ್ಥಿಸಿ. ಮೀನರಾಶಿ. ಮಾತಿನ ವೈಖರಿಯಿಂದ ಬೇರೆಯವರಿಂದ ದೂರವಾಗುತ್ತೀರಿ. ಕೃಷಿಕರಿಗೆ ನಷ್ಟದ ಸಾಧ್ಯತೆ ಇದೆ. ಆರೋಗ್ಯದಲ್ಲಿ ವ್ಯತ್ಯಾಸವಾಗಬಹುದು. ಸ್ವಂತಿಕೆಯಲ್ಲಿ ಧೈರ್ಯವಿರುವುದಿಲ್ಲ. ಸಹೋದರರ ಅಗಲುವಿಕೆ ಮನಸ್ಸಿಗೆ ನೋವಾಗಬಹುದು. ವ್ಯಾವಹಾರಿಕವಾಗಿ ಕಾನೂನಿನ ಸಲಹೆ ಪಡೆಯುತ್ತೀರಿ. ಭೂದೇವಿಯನ್ನು ಪ್ರಾರ್ಥನೆ ಮಾಡಿ. ಸ್ನೇಹಿತರೆ, ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ತಮ್ಮ ಅಭಿಪ್ರಾಯ ಹಾಗೂ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಇಂದಿನ ದಿನ ನಿಮಗೆ ಶುಭವಾಗಲಿ.